ಕ್ಯಾನ್ಸರ್ ಡ್ರಗ್ ಬರ್ತದೆ, ನನಗೂ ಗೊತ್ತಿಲ್ಲ. ಆ ಜಯನಗರದಲ್ಲಿ ಎಲ್ಲ ಮುಸ್ಲಿಮರು ಇರುವಂತ ಸುಮಾರು ಅರವತ್ತು ಸಾವಿರ ಜನ ಇದಾರೆ ಅಲ್ಲಿ. ಅದ್ ಹೆಂಗ್ ತಗೊಂತಾರೋ, ನಲವತ್ತು ರೂಪಾಯಿಗೆ ತಗೊಂಬರ್ತಾ ಇದಾರೆ. ಆ ನಲವತ್ತು ರೂಪಾಯಿಗೆ ಡ್ರಗ್ ತಗೊಂಡು ಇಂಜೆಕ್ಟ್ ಮಾಡ್ಕೊಂತ ಇದಾರೆಲ್ಲ. ಕ್ಯಾನ್ಸರ್ ಡ್ರಗ್ ಬರ್ತದೆ, ನನಗೂ ಗೊತ್ತಿಲ್ಲ. ಆ ಜಯನಗರದಲ್ಲಿ ಎಲ್ಲ ಮುಸ್ಲಿಮರು ಇರುವಂತ ಸುಮಾರು ಅರವತ್ತು ಸಾವಿರ ಜನ ಇದಾರೆ ಅಲ್ಲಿ. ಅದ್ ಹೆಂಗ್ ತಗೊಂತಾರೋ, ನಲವತ್ತು ರೂಪಾಯಿಗೆ ತಗೊಂಬರ್ತಾ ಇದಾರೆ. ಆ ನಲವತ್ತು ರೂಪಾಯಿಗೆ ಡ್ರಗ್ ತಗೊಂಡು ಇಂಜೆಕ್ಟ್ ಮಾಡ್ಕೊಂತ ಇದಾರೆಲ್ಲ. ಅಂದ್ರೆ ನಿಶಾ ಬರಕ್ಕೆ. ಅದು ಯಾವುದು ಅಂತ ನನಗೂ ಗೊತ್ತಿಲ್ಲ. ಹಾ, ಇಂಜೆಕ್ಟ್ ಮಾಡ್ಕೊಂತಾರೆ, ಕ್ಯಾನ್ಸರ್ ಡ್ರಗ್ ಅದು. ಅದಂಗೆ ಹೊರಗಡೆ ಸಿಗ್ತೈತೆ? ಅದಂಗೆ ಮೆಡಿಕಲ್ ಸ್ಟೋರ್ ಕೊಡ್ತಾರೆ? ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅಂದ್ರೆ ವಿಡಿಯೋ ಬಂದಿದೆ. ತುಮಕೂರಲ್ಲೇ ವಿಡಿಯೋ, ಒಬ್ಬ ಮಹಿಳೆ ವಿಡಿಯೋ ಮಾಡಿದ್ದಾಳೆ. ವಿಡಿಯೋ ಮಾಡ್ಬಿಟ್ಟು ದಯವಿಟ್ಟು ನನ್ನ ನಾನು ಬದುಕಕ್ಕಾಗ್ತಾ ಇಲ್ಲ, ನನ್ನ ಮಗ ದಿನ ನನ್ನ ಚಿತ್ರಹಿಂಸೆಯಿಂದ ಕೊದ್ದು ಕೊದ್ದು ಸಾಯಿಸ್ತಾ ಇದ್ದಾನೆ, ದಿನ ಈ ಡ್ರಗ್ ತಗೊಂತಾ ಇದ್ದಾನೆ, ನನ್ನ ಬದುಕಿಸಿ ನನಗೆ ದಯಾಮರಣ ಕೊಡಿ ಅಂತೇಳಿ ವಿಡಿಯೋ ಮಾಡಿ ಹಾಕಿದ್ದಾರೆ, ದಯಾಮರಣ ಕೊಡಿ ಅಂತ. ಈ ಡ್ರಗ್ಗಳೆಲ್ಲ ಹೆಂಗ್ ಸಿಗ್ತೈತೆ? ಇಷ್ಟೊಂದು ಕ್ಯಾನ್ಸರ್ ಕೊಡುವಂತ ಡ್ರಗ್ಗು ಹಾದಿ ಬೀದಿಯಲ್ಲಿ ಸಿಗ್ತೈತೆ ಅಂದ್ರೆ ಏನ್ ಇಲಾಖೆ ಸತ್ತಿದ್ಯಾ, ಬದುಕಿದ್ಯಾ? ಯಾಕೆ ರೈಡ್ ಆಗ್ತಾ ಇಲ್ಲ? ಮಾಡ್ಬೇಕು ನಮ್ಮ ಸಚಿವರು. ಒಂದ್ ಹತ್ತು ಕಡೆ ಹೋಗಿ, ನೀವಿದ್ದಾಗ ನಾ ಇದ್ದ ಒಂದ್ ಹತ್ತು ಕಡೆ ಹೋಗಿ ಇಂಥವ್ರನ್ನೆಲ್ಲ ಹೊಡೆದು ಬಡ್ದು ಒಳಕ್ಕೆ ಜೈಲ್ಗೆ ಹಾಕಿ ಒಂದ್ ಹತ್ತು ಜನ ಹಾಕಿದ್ರೆ ಬರೋದೇ ಇಲ್ಲ ಯಾರೂನು, ಆಚೆಗೆ ಬರಲ್ಲ ಯಾರೂನು. ಎಲ್ಲ ಒಂದ್ ಕಡೆ ಅಧಿಕಾರಿಗಳ ನಿರ್ಲಕ್ಷ್ಯ, ಇಲಾಖೆಯ ನಿರ್ಲಕ್ಷ್ಯದಿಂದ ಕೊನೆ ಮುಗಿಸ್ತಾ ಇದ್ದೀನಿ ಅಧ್ಯಕ್ಷರು, ಮುಗ್ದೋಯ್ತು ನಂದು, ಇನ್ನೇನಿಲ್ಲ, ನಾಲ್ಕು ಎರಡೇ ಪೇಜ್ ಇರೋವಂಥದ್ದು. ಅದರಿಂದ ಇವತ್ತು ಇದಲ್ದಿರನು ಕೂಡ ನಾನು ಬೆಳಗಾವಿಯಲ್ಲೂ ಹೋಗಿದ್ದೆ. ನಾನು ಬೆಳಗಾವಿ ಆಸ್ಪತ್ರೆಗೆ ಹೋಗಿದ್ದೆ. ಅಲ್ಲಿ ಆರೇ ತಿಂಗಳಲ್ಲಿ ಇಪ್ಪತ್ತೊಂಬತ್ತು ಬಾಣಂತಿಯರ ಬಲಿ. ನಾನು ಭೇಟಿ ಮಾಡಿದ್ದೆ, ನಾನೇ ಹೋಗಿ ಭೇಟಿ ಮಾಡಿದ್ದೆ. ಒಂದು ವರ್ಷದಲ್ಲಿ ಮುನ್ನೂರ ಇಪ್ಪತ್ತೆರಡು ನವಜಾತ ಶಿಶುಗಳ ಮರಣ. ಬಳ್ಳಾರಿ ದುರಂತ ಆದಮೇಲೆ ಇದೊಂದು ದುರಂತ ಅಂತೇಳಿ ಆ ಪಟ್ಟಿ ಕೊಟ್ಟಿದ್ದಾರೆ. ಅಂದ್ರೆ ಆ ಬಳ್ಳಾರಿ ಒಂದೇ ಅಲ್ಲ ಅನ್ನೋದು ನಿಮ್ ಗಮನಕ್ಕೆ ತರಬೇಕು ಅನ್ನೋದು ನನ್ನ ಉದ್ದೇಶ ಇರ್ತಕ್ಕಂಥದ್ದು. ಬಳ್ಳಾರಿ ಅಲ್ಲ, ಈ ರಾಜ್ಯದಲ್ಲಿ ಇದು ನಡೀತಾ ಇದೆ. ನಾವು ವರದಿ ಕೊಡ್ಬೋದು. ನಾವೇನು, ನಾವು ಅಲ್ಲಿದ್ದಾಗ ನಾವು ಕೊಟ್ಟಿದ್ದೀರಿ, ಇಲ್ಲಿದ್ದಾಗ ನೀವು ಕೇಳಿದ್ದೀರಾ. ಹಿಂದೆ ಇಷ್ಟಿತ್ತು, ಹಿಂದೆ ಇಷ್ಟು ಸಾವು ಪಾಟೀಲ್ರೆ, ಹಿಂದೆ ಇಷ್ಟು ಸಾವಾಗ್ತಾ ಇತ್ತು, ಈಗ ಇಷ್ಟು ಕಡಿಮೆ ಆಗಿದೆ, ಮುಂದೆ ಇದು ಮಾಡ್ತೀರಿ ಅಂತ. ನನಗೆ ಹಿಂದೆನೂ ಬೇಡ, ಮುಂದೆನೂ ಬೇಡ, ಇವತ್ತಿನ ಬದುಕು ಅಂತ ಹಕ್ಕನ್ನ ಕೊಡಬೇಕು ಅನ್ನೋದು ನಾನು ಕೇಳೋದು. ನಾವ್ ಹೀಗೆ ಹೇಳ್ತಾ ಇದ್ರೆ ಹಿಂದೆ ಹೀಗಿತ್ತು ಮುಂದೆ ಹೀಗಾಗ್ತೈತೆ ಅಂತ ಹೇಳ್ತಾ ಹೋಗ್ತಾ ಇದ್ರೆ ಇವತ್ತು ನ್ಯಾಯ ಕೊಡೋದು ಯಾರು?
ಅದರಲ್ಲಿ ನೇಮ್ಸ್ ಕಳಿಸ್ಬೇಕು.
ಇವತ್ತಿನ ನ್ಯಾಯಕ್ಕೆ ನಾನು ಇವತ್ತು ತಮ್ಮ ಹತ್ರ ನಾನು ಮಾತಾಡ್ತಾ ಇರೋದು.
ಅಡಿಷನಲ್ ಮೆಸೇಜ್ ಹೆಸರು ಕಳಿಸ್ಬೇಕು.
ನಾನೇನು ಅಂತ ಕಠಿಣ ಪದ ಕೆಟ್ಟ ಪದನೂ ಉಪಯೋಗ ಮಾಡಿಲ್ಲ ಅಂತ ಅನ್ಸ್ತೈತೆ.
ನಾವು ಪ್ರಾವಿಷನ್ ಇರಬೇಕು ಅಂದರೆ ನಾವು ಹಾಕಿ ಕಳಿಸ್ತೀವಿ.